ಹಲೋ ಗೈಸ್, ಈಗಾಗಲೇ ನೀವು ತಮ್ಮನೆಲ್ಲ ನೋಡಿರ್ತೀರ ಇದು ಯಾವ ವ್ಲಾಗ್ ಅಂತ. ಕೊಲ್ಲೂರು ಕೊಲ್ಲೂರು ಕೊಲ್ಲೂರಿಗೆ ಬಂದಿದ್ದೀವಿ, ಫ್ಯಾಮಿಲಿ ಸಮೇತ ಬಂದಿರೋದು. ನಾನು ಒಬ್ಬನೇ ಬಂದಿಲ್ಲ ಈ ಸತಿ, ಅಪ್ಪ ಅಮ್ಮ ಜೊತೆ ಬಂದಿದ್ದೀನಿ. ಬೆಳಗ್ಗೆ ಸಿಗಂದೂರು ಹೋಗಿದ್ದೆ, ಆ ವ್ಲಾಗ್ ಕೂಡ ಮಾಡಿದ್ದೀನಿ, ದಾವಣಗೆರೆದ ಹೇಗೆ ಹೋದೆ ಅನ್ನೋದೆಲ್ಲ. ದರ್ಶನ ಎಲ್ಲ ಆಯಿತು. ಈಗ ಸಾಯಂಕಾಲ ಫೈವ್ ತರ್ಟಿಗೆ ಬಂದ್ವಿ, ಚೆಕ್ ಇನ್ ಆದ್ವಿ. ಫೈವ್ ತರ್ಟಿ ಅಂತೀನಿ, ಫೈವ್ ಫಿಫ್ಟೀನ್ಗೇನೋ ಬಂದ್ವಿ. ಸೊ ನನಗೆ ಅದು ಬೇಗ ಬೇಗ ಓಡಿ ಬಂದು ಚೆಕ್ ಇನ್ ಆದೆ. ದೇವಸ್ಥಾನ ಅವ್ರದ್ದು ಟೆಂಪಲ್ ಇದು, ಜಗದಾಂಬಿಕಾ ಗೆಸ್ಟ್ ಹೌಸ್ ಅಂತ ದೇವಸ್ಥಾನ ಅವ್ರಿಗೆ ಸೇರಿರುತ್ತೆ. ಆ್ಯಂಡ್ ಕ ಏನು ಅಡ್ವಾಂಟೇಜ್ ಅಂದರೆ ಕಮ್ಮಿ ರೇಟ್ ಇರುತ್ತೆ, ಬಟ್ ಚೆನ್ನಾಗಿದೆ ರೂಮ್ ಎಲ್ಲ. ಬೇಕಾದ್ರೆ ಆಮೇಲೆ ತೋರಿಸ್ತೀನಿ ನಾನು, ಇನ್ನೊಂದು ಆಮೇಲೆ ತೋರಿಸ್ತೀನಿ ತೋರಿಸಿರ್ತೀನಿ. ನಾನು ಆ್ಯಕ್ಚುಲಿ ವ್ಲಾಗ್ ಮಾಡಿಲ್ಲ ರೂಮಿಂದ, ಅದಕ್ಕೇ ರೂಮ್ ಟೂರು ಲೈಕ್ ಕಾಮನ್ನಾಗಿ ಒಂದು ಬಡ್ಜೆಟ್ ಫ್ರೆಂಡ್ಲಿ ಹೇಗೆ ಬೇಕೋ ಆ ಥರ ಇದೆ. ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಈ ಪ್ರೈವೇಟೆಲ್ಲ ಹೇಗಿದೆ ಅಂದರೆ thousand five hundred two thousand ಇದೆ, ಅದಕ್ಕೋಸ್ಕರನೇ. ಆ್ಯಂಡ್ ಟೆಂಪಲ್ ಎದುರುಗಡೆನೇ ಇದೆ, ಅದೊಂದು ತುಂಬ ಅಡ್ವಾಂಟೇಜ್ ಇದೆ. ಟೆಂಪಲ್ಲು ಸ್ಟ್ರೈಟ್ ಹೋಗಿ ಲೆಫ್ಟ್ ಹೋದರೆ ಅಲ್ಲೇ ಎಂಟ್ರೆನ್ಸ್ ಇರೋದು. ಹಿಂಗೇನು ಕ್ಯೂ ದರ್ಶನ ನೋಡಿ ಇಲ್ಲಿದೆ ಎಲ್ಲ. ಸೊ ಹತ್ತಿರ ಇದೆ ಅಂದ್ಬಿಟ್ಟು ಇಲ್ಲೇ ಮಾಡಿದ್ವಿ. ಬಸ್ ಇಲ್ಲೇ ನಿಲ್ಲಿಸ್ತು. ಈ ಸೈಡ್ ಹೋದರೆ ನೀವು ರೈಟ್, ಈ ಸೈಡ್ ಹೋದರೆ ಶಿವಮೊಗ್ಗ ಸೈಡ್ ಹೋಗ್ತೀರಾ, ಹಿಂಗೆ ಹೋದರೆ ನೀವು ಕುಂದಾಪುರ ಸೈಡ್ ಹೋಗ್ತೀರಾ, ಕುಂದಾಪುರ ಭಟ್ಕಳ ಸೈಡು. ಈಗ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದ್ದೀನಿ ನಾನು. ಫ್ರೆಶ್ ಅಪ್ ಆಗಿಬಿಟ್ಟು ಅಪ್ಪ ಅಮ್ಮ ರೆಸ್ಟ್ ತೊಗೋತವ್ರೆ, ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಒಂದು ಸೆವೆನ್ ಓ ಕ್ಲಾಕ್ ಹಂಗೆ ಮತ್ತೆ ರಿಟರ್ನ್ ಬರ್ತೀನಿ ದರ್ಶನಕ್ಕೆ. ನಾಳೆ ಬೆಳಗ್ಗೆ ರಿಟರ್ನ್ ಆಗ್ತೀವಿ. ಗೊತ್ತಿಲ್ಲ ಏನಾಗುತ್ತೆ ಪ್ಲ್ಯಾನು. ರಿಟರ್ನ್ ಮನೆಗೆ ಅಂತ ಇದೆ ಸದ್ಯಕ್ಕೆ, ಹೇಳೋಕ್ಕಾಗಲ್ಲ. ಮೇ ಬಿ ಧರ್ಮಸ್ಥಳ ಹೋಗ್ತೀವೇನೋ. ರೋಡ್ ಇನ್ನೂ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಧೂಳು ಎದ್ದು ಎದ್ದೇಳಬಾರ್ದು ಅಂದ್ಬಿಟ್ಟು ನೀರು ಹಾಕ್ತವ್ರೆ. ಅದು ಯಾವುದೋ ಟ್ಯಾಕ್ಟ್ರಲ್ಲಿ. ಯಾವ ಹಾಡು ಪ್ಲೇ ಆಗ್ತಿದೆ ಗೊತ್ತಾ? ಉತ್ತರ ಕರ್ನಾಟಕ ಟಾಪ್ ಫೇವ್ರೇಟ್ ನಾ ಡ್ರೈವರ್, ತುಂಬ ಜನರಿಗೆ ಗೊತ್ತಿದೆ. ಇವನ್ ಫಾರಿನಲ್ಲಿ ಯಾವುದೋ ಪಬ್ಬಲ್ಲೆಲ್ಲ ಪ್ಲೇ ಆಗಿದ್ದು ನಾನು ಇನ್ಸ್ಟಾ ರೀಲಲ್ಲಿ ನೋಡಿದೆ. ಇನ್ನು ಮುಂದೆ ಇದೆ ಬಸ್ ಸ್ಟ್ಯಾಂಡ್. ಆ್ಯಕ್ಚುಲಿ ಹೋಗ್ತಾ ಇದ್ದೀನಿ. ಈ ಕೇರಳ ಗಾಡಿ ಮೂರು ಮೂರು ಇದೆ. ಒಂದು ಗರುಡ ಟ್ರಿವೇಂಡ್ರಮ್ಗೆ ಹೋಗುತ್ತೆ, ಮಧ್ಯಾಹ್ನ ಬಿಟ್ಬಿಡುತ್ತೆ ಅದು ಗಾಡಿ. ವಯ ಮಂಗಳೂರು, ತ್ರಿಶೂರು, ಕೋಳಿಕೋಡು, ಎರ್ಣಾಕುಲಮು, ಅಲಪಿ, ತ್ರಿವೇಂದ್ರಮ್ ಏನೋ ಹೋಗುತ್ತೆ. ಇನ್ನೊಂದು ಕೋಟಾರಕರ ಬಸ್ ಇದೆ, ಅದು ಲಾಂಗ್ ರೂಟೆ. ಅದಾದ್ಮೇಲೆ ಇನ್ನೊಂದು ಯಾವ ಗಾಡಿ ಇದೆ ಗೊತ್ತಿಲ್ಲ ನನಗೆ. ಒಟ್ಟು ಮೂರು ಗಾಡಿ ಇದೆ. ಸ್ವಿಫ್ಟ್ ಏರ್ ಡಿಲಕ್ಸ್ ಕೇರಳ ಅವ್ರದ್ದು. ಕಾಣಿಸ್ತಿದೆಯಾ ಬಸ್ ಸ್ಟ್ಯಾಂಡು ಆ ಕಡೆ ಇರೋದು. ಇದು S R S non A C sleeper, Bengaluru ಇಗೆ ಇರುತ್ತೆ. ಇನ್ನೊಂದು ನಾವು ಬರ್ತಾ ಆನ್ the ವೇಲಿ ಆನಂದ್ ಟ್ರಾವೆಲ್ಸ್ದು ಒಂದು ಹೋಟೆಲ್ ಹತ್ರ ಇದು ನಿಲ್ಸಿದ್ದು ನೋಡಿದೆ. ಅದು ಇಲ್ಲಿಂದನೇ ಸ್ಟಾರ್ಟ್ ಆಗ್ಬೋದು ಅನ್ಕೊತೀನಿ, ವಯ ಶಿವಮೊಗ್ಗ. ಹಾಂ, ಫೈನಲಿ ಬಸ್ ಸ್ಟ್ಯಾಂಡು. ಒಂದು ಯಾವುದೋ ಗೌರ್ಮೆಂಟ್ ಇದೆ, ಗೌರ್ಮೆಂಟ್ ಗಾಡಿ ಯಾವ ಕಡೆಯಿಂದ ಬಂದಿದೆ ಗೊತ್ತಿಲ್ಲ. ಒಂದು ಕೇರಳ ಗಾಡಿ ಕಾಣ್ತಾ ಇಲ್ಲ, ಏನು ಬೇರೆ ಕಡೆ ಎಲ್ಲಾದ್ರು ನಿಲ್ಸೋರ? ಇದೆ S R S non A C sleeper. ತುಂಬ ದಿನ ಆಯಿತು ನಾನು ಬಂದು, ಪಾಸ್ ಆಗಿದ್ದೀನಿ ಇಲ್ಲಿ ಕೊಲ್ಲೂರಲ್ಲಿ ನೈಟ್ ಟೈಮು, ಬಟ್ ಸ್ಟೇ ಆಗಲಿಲ್ಲ. I mean bus stand vlog ಎಲ್ಲ ಮಾಡೇ ಇಲ್ಲ. ಇದೇ ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾಯಿದ್ದೀನಿ ನಾನು. Almost three and half years ಆಯಿತು ಯೂಟ್ಯೂಬು ಸ್ಟಾರ್ಟ್ ಮಾಡಿ, ಫಸ್ಟ್ ಟೈಮ್ ವ್ಲಾಗ್ ಮಾಡ್ತಾಯಿದ್ದೀನಿ ಕೊಲ್ಲೂರನ್ನ. ಟೋಟಲ್ ತ್ರೀ ಪ್ರೈವೇಟ್ ಬಸ್ ಇದೆ, ಒಂದು ಗೌರ್ಮೆಂಟ್ ಇದೆ.
ಇದೇ ನೋಡಿ ಶ್ರೀ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ ಬಸ್ ನಿಲ್ದಾಣ. ಬನ್ನಿ ಯಾವ ರೂಟ್ ನೋಡೋಣ. ಕುಂದಾಪುರ Udupi, ಕೊಲ್ಲೂರು ಟು Udupi ಗಾಡಿ. ಕೊಲ್ಲೂರು ಬೈಂದೂರು ಮೇಲೆ ಹೋಗುತ್ತೆ ಅಂದ್ಕೊತೀನಿ. Byndoor Kundapura Udupi Shri Mookambika H M T bus, H M T Samitha express. Time ಬಂದ್ಬಿಟ್ಟು ಈಗ ಸಿಕ್ಸ್ ಓ ಕ್ಲಾಕ್ ಆಗ್ತಿದೆ, ಟೂ ಮಿನಿಟ್ಸ್ ಇದೆ. ಇದು ಯಾವ ಗಾಡಿ? ಇದು ವಿಜಯಲಕ್ಷ್ಮಿ ಬಸ್ಸು, ಶ್ರೀ ವಿಜಯಲಕ್ಷ್ಮಿ ಮಂಗಳೂರಿಂದ ಬಂದಿದೆ. ಮಂಗಳೂರು ಟು ಕೊಲ್ಲೂರು ಗಾಡಿ. ಎಷ್ಟು ಗಂಟೆಗಿನಿಂದ ಬಿಡುತ್ತೆ ಗೊತ್ತಿಲ್ಲ ನನಗೆ. Mangaluru, Udupi, Kundapura, Byndoor, Kollur, Kollur to Mangaluru bus Vijayalakshmi. ಇದು ನಗರ ಸಾರಿಗೆ ಗಾಡಿ. ಯಾವ ಡಿಪೋ ಇದು? Udupi ಡಿಪೋನಾ, ಕುಂದಾಪುರನಾ? ಕುಂದಾಪುರ, ಕುಂದಾಪುರ ಬಸ್, ಕೊಲ್ಲೂರು ಟು ಕುಂದಾಪುರ ಗಾಡಿ. ಕೊಲ್ಲೂರು, ಬಸ್ರೂರು, ಕೊಂಡ್ಲೂರು, ಕಾವರಾಡಿ, ಮಂಬಾ ಮಂಜ್ ಮಂಬಾರುನ ಮಂಚಾರುನ ಮಂಬಾರು, ಬಲ್ಲಾರು, ನೇರಳಕಟ್ಟೆ, ದಂಡ್ಲೆ, ಚಿತ್ತೂರು, ಕೊಲ್ಲೂರು. ಶ್ರೀ ವೇಣುಗೋಪಾಲಕೃಷ್ಣ ಮೋಟಾರ್ ಸರ್ವಿಸ್. ಇದು ಯಾವ ಗಾಡಿ? ಇಷ್ಟೇ ಇರೋದು ಬೇರೆ ಪ್ಲ್ಯಾಟ್ಫಾರಮ್ಸು ಇಲ್ಲೇ ಇರುತ್ತೆ. ಮುಂಚೆ ನಾನು ಆಗಿನ ಕಾಲದಲ್ಲಿ ನೋಡಿದಾಗ ಇಲ್ಲೇ ನಿಲ್ಲಿಸ್ತಾಯಿತ್ತು ಕೇರಳ ಗಾಡಿಗಳು. ಈಗ ಎಲ್ಲಿ ನಿಲ್ಸಿದೆಯೋ ಗೊತ್ತಿಲ್ಲ. ಹಾಂ, ಟೂರಿಸ್ಟ್ ಬಸ್ ಇದ್ದಂಗೆ ಐತೆ, ಬೋರ್ಡ್ ಇದೆ. ಬೈಂದೂರು ಕೊಲ್ಲೂರು ಗಾಡಿ ಇದು. ನೀವು ಈ ಎನ್ ಎಚ್ ಸಿಕ್ಸ್ಟಿ ಸಿಕ್ಸ್ಗೆ ಏನಾದರೂ ಹೋಗ್ಬಿಟ್ಟು ಮಂಗಳೂರು ಸೈಡ್ ಡಿಸೈಡ್ ಮಾಡ್ತೀರೋ ಇಲ್ಲ ಮುರುಡೇಶ್ವರ ಗೋವಾ ಸೈಡ್ ಹೋಗ್ತೀರೋ ಅಂದರೆ ಡಿಸೈಡ್, ಬೈಂದೂರೇ ಒಳ್ಳೆ ಪಾಯಿಂಟು. ಅಲ್ಲಿ ಹೋದ ತಕ್ಷಣ ನೀವು ಡಿಸೈಡ್ ಮಾಡ್ಬೋದು. Fast service Byndoor to Kollur. ಎಲ್ಲ ಒಂದೇ ರೂಟ್ ಗಾಡಿ ಕಾಣಿಸ್ತಿದ್ದಾವೆ, ಇನ್ಯಾವುದು ಕಾಣಿಸ್ತಿಲ್ಲ. ನೋಡೋಣ, ನಾನು ಇರ್ತೀನಿ ಸ್ವಲ್ಪ ಹೊತ್ತು, ಏಳು ಗಂಟೆವರೆಗೂ, ಇನ್ನು ಒನ್ ಅವರ್ ಇರ್ತೀನಿ. ನೋಡೋಣ ಯಾವ ಬಸ್ ಬರುತ್ತೆ. ಟೈಮ್ ಟೇಬಲ್ ಹುಡುಕ್ತೀನಿ ಫಸ್ಟು, ಸಿಕ್ಕಿದ್ರೆ ನಿಮಗೆ ತೋರಿಸ್ತೀನಿ. ಸೊ ನಿಮಗೂ ಯೂಸ್ ಆಗುತ್ತೆ. ಆ್ಯಂಡ್ ಇಲ್ಲಿ ಫ್ರೆಂಡ್ಸ್ ಗ್ಯಾಂಗ್ ಜೊತೆ ಯಾರು ಬಂದರೆ ಬರೀ ದೇವಸ್ಥಾನ ಒಂದೇ ಅಂತಲ್ಲ, ಇನ್ನೂ ಒಂದಿದೆ ಪ್ಲೇಸು ಕೊಡಚಾದ್ರಿ, ಎಲ್ರಿಗೂ ಗೊತ್ತಿರೋದೆ. ಎಲ್ಲ ಇದೇ ಥರ ಜೀಪ್ಗಳೇ ಹೋಗೋದು. ಬಂತು ಯಾವುದೋ ಬಸ್ಸು, ಎಸ್ ವಿ ಎಮ್ ಎಸ್. ಅಣ್ಣ ನೀನು ಹಾಡಕ್ಕೆ ಬೇಡಣ್ಣ, ಕಾಪಿರೈಟ್ ಬರುತ್ತೆ. ಓಕೆ ಗುರು. ಯಾವುದಿದು? ಬೈಂದೂರು, ಕೊಲ್ಲೂರು, ಬೈಂದೂರು. ಇದು ಬೈಂದೂರು ಸೈಡಿಂದನೇ ಬಂದಿರೋದು, ಬೈಂದೂರಿಂದ ಬಂದಿದೆ ಕೊಲ್ಲೂರಿಗೆ. ಮೇ ಬಿ ಇಲ್ಲೇ ಲಾಸ್ಟು, ಮತ್ತೆ ರಿಟರ್ನ್ ಹೋಗುತ್ತೆ ಅನಿಸುತ್ತೆ. K A zero nine actually Mysuru R T O ಅದು. Eicher bus, Venugopala motor service, ಎರಡೂ ಒಂದೇ, ಒಂದೇ ಕಂಪ್ನಿನೇ. ಇನ್ನೊಂದು ಡೌಟ್ ಇದೆ, ನಾನು ಕ್ಲಾರಿಫೈ ಮಾಡಿ. ಎಲ್ಲ ಕುಂದಾಪುರ, Udupi, ಮಂಗಳೂರು ಗಾಡಿಗಳೆಲ್ಲ ಬೈಂದೂರು ಮೇಲೆ ಹೋಗುತ್ತಾ ಅಂತ, ಇಲ್ಲ ಇನ್ನೊಂದು ರೂಟ್ ಡೈರೆಕ್ಟಾಗಿ ಕುಂದಾಪುರ ಬೇರೆ ಇನ್ನೊಂದು ಯಾವುದೋ ಮ್ಯಾಪಲ್ಲಿ ನೋಡ್ತಾ ಇದ್ದೆ, ಆ ಥರ ಆ ರೂಟಲ್ಲಿ ಹೋಗುತ್ತಾ? ಮೇ ಬಿ ನಾನು ಹೇಳೋದು ರಾಂಗು ಆಗಿರ್ಬೋದು, ನೀವೇ ಕ್ಲಾರಿಫೈ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸಿ. ಬೈಂದೂರು ಮೇಲೆ ಹೋಗುತ್ತೋ ಇಲ್ಲ ಡೈರೆಕ್ಟಾಗಿ ಕುಂದಾಪುರ ಹೋಗುತ್ತೋ ಇಲ್ಲಿಂದ ಅಂತ. ಯಾಕಂದರೆ ಬೈಂದೂರಿಗೂ ತುಂಬ ಬಸ್ಗಳು ಸಪ್ರೇಟಾಗಿ ನೋಡ್ತಾ ಇದ್ದೀನಿ, ಅದಕ್ಕೇ.
ಇನ್ನೊಂದು ಬಸ್ ಬರ್ತಾ ಇದೆ, ಮೂಕಾಂಬಿಕಾ. ಏನು Udupi ಮಂಗಳೂರು ಸೈಡಾ? ಬೈಂದೂರು ಕೊಲ್ಲೂರು ಎಕ್ಸ್ಪ್ರೆಸ್ ಬಸ್. ಬೈಂದೂರಿಂದನೇ ಕೊಲ್ಲೂರಿಗೆ ಬೇಜಾನ್ ಗಾಡಿಗಳಿದೆ. ಇನ್ನೊಂದು ಗಾಡಿ ಬಂತು ಕೊಲ್ಲೂರಿಗೆ. ಮಂಗಳೂರು Udupi ಕೊಲ್ಲೂರು ಇದೆ. ಹಿಂದೆ ಸ್ಟಿಕ್ಕರ್ ನೋಡಿದ್ರೆ ಮುಂದೆ ನೋಡಿ ಬೈಂದೂರು ಅಂತ ಇತ್ತು. ಮೋಸ್ಟ್ ಪ್ರಾಬಬ್ಲಿ ಮಂಗಳೂರಿಂದನೇ ಬಂದಿರಬೇಕು. K twenty Nandi Motors Udupi, Mangaluru Udupi Kollur ಎಲ್ಲ ಇವರೆಲ್ಲ ನಂಗೆ ಗೊತ್ತಿರೋಂಗೆ ಫಾಸ್ಟ್ ಸರ್ವಿಸ್ ಗಾಡಿಗಳಿರುತ್ತೆ. ಈ ಸೈಡ್ ಕೇಳಬೇಕಾದೇ ಇಲ್ಲ, ಕೋಸ್ಟಲ್ ಸೈಡ್ ಅವ್ರು ಚೆನ್ನಾಗೇ ಓಡಿಸ್ತಾರೆ. ಟೈಮ್ ಬಂದ್ಬಿಟ್ಟು ಸಿಕ್ಸ್ ಫಿಫ್ಟಿ ಟೂ. ನಾನು ಈಗ ಬಂದು ಸ್ವಲ್ಪ ಚಾಟ್ಸ್ ತಿಂತಾ ಇದ್ದೆ ಹೋಟ್ಲಲ್ಲಿ, ಹೊಟ್ಟೆ ಹಸ್ದಿತ್ತು ಅಂತ. ಇದು ಕೊಲ್ಲೂರು ಬೈಂದೂರು ಎಲ್ಲಿಂದ ಬಂದಿದೆ? ನಗರ ರಿಪ್ಪನ್ಪೇಟೆ ಶಿವಮೊಗ್ಗದಿಂದ ಬಂದಿರಬೇಕು. ಹೌದು, ಇಲ್ಲ ಭಟ್ಕಳ ಎಲ್ಲ ಇದೆ. ಭಟ್ಕಳನ ಏನದು? ಬನ್ನಿ ತಡಿ, ಬಸ್ ಹತ್ರ ಬರಲಿ. ಹಾಂ, ಬೈಂದೂರಿದೆ, ರಿಪ್ಪನ್ಪೇಟೆ, ನಗರ, ಭಟ್ಕಳ. ಏನು ಭಟ್ಕಳ ಟು ಶಿವಮೊಗ್ಗನ? ಗೈಸ್ ನೀವೇ ಹೇಳಿ. ಬಸ್ ಬೋರ್ಡಲ್ಲಿ ರಿಪ್ಪನ್ಪೇಟೆನೂ ಇದೆ, ಹೊಸನಗರ ನಗರ ಇದೆ, ಬೈಂದೂರಿದೆ, ಕೊಲ್ಲೂರಿದೆ. I don't know. K fourteen ಇದೆ. ಫೋರ್ಟೀನ್ ಅಂದರೆ ಶಿವಮೊಗ್ಗನೇ ನಂಗೆ. ಅಲ್ಲ ಗಾಯ್ಸ್, ನೈಟ್ ನಾನು ವ್ಲಾಗ್ ಸ್ಟಾಪ್ ಮಾಡಿದೆ, ಯಾಕಂದರೆ ನೈಟು ದರ್ಶನಕ್ಕೆ ಹೋಗಿ ಬರೋದೇ ಲೇಟ್ ಆಯಿತು. ಸೊ ಅದಕ್ಕೋಸ್ಕರ ಬೆಳಗ್ಗೆ ಮತ್ತೆ ಎದ್ದು ಫ್ರೆಶ್ ಅಪ್ ಆಗಿ ಏಳುವರೆ ಅಷ್ಟರಲ್ಲೆಲ್ಲ ದರ್ಶನ ಮುಗೀತು. ನಮ್ಮದು ಹೋಟೆಲಲ್ಲೇ ಇದ್ದಿದ್ದು. ಎಲ್ಲ ಮುಗಿಸ್ಕೊಂಡು ತಿಂಡಿ ತಿಂದ್ಬಿಟ್ಟು ಈಗ ಹೊರಡ್ತಾ ಇದ್ದೀವಿ ಬಸ್ ಸ್ಟ್ಯಾಂಡ್ ಕಡೆಗೆ. ನಿನ್ನೆ ಅಂದ್ಕೊಂಡೆ ಲೈಕ್ Udupi ಅಲ್ಲೆಲ್ಲ ಹೋಗ್ತೀವಿ ಅಂತ, ಬಟ್ ಏನೋ ವರ್ಕ್ ಇದೆ. ಸೊ ಅದಕ್ಕೋಸ್ಕರ ರಿಟರ್ನ್ ದಾವಣಗೆರೆ ಹೋಗ್ತಾ ಇದ್ದೀವಿ. ಸೊ ರೂಟ್ ಬಂದ್ಬಿಟ್ಟು ಇಲ್ಲಿಂದ ಶಿವಮೊಗ್ಗ ಡೈರೆಕ್ಟ್ ಬಸ್ ಸಿಗುತ್ತೆ ಅಂತ ಕಾಯ್ತಾ ಇದ್ದೀನಿ, ಅಂದ್ಕೊಂಡಿದ್ದೀನಿ. ಸಾರಿ, ಕಾಯ್ತಾ ಇದ್ದೀನಲ್ಲ, ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಬಸ್ಸಸ್ ಇದೆ, ಡೈರೆಕ್ಟಾಗಿ ಬಸ್ಸಸ್ ಇದೆ ಶಿವಮೊಗ್ಗಗೆ. ಎಷ್ಟು ಗಂಟೆಗಿದೆ ಗೊತ್ತಿಲ್ಲ, ನನಗೂ ಟೈಮಿಂಗ್ಸ್ ಗೊತ್ತಿಲ್ಲ ಅಷ್ಟು ಪ್ರೈವೇಟ್ ಬಸ್ದು. ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಅಲ್ಲಿಂದ ಶಿವಮೊಗ್ಗದಿಂದ ದಾವಣಗೆರೆ ಅಷ್ಟೇ. ನಾನು ಬಸ್ ಸ್ಟ್ಯಾಂಡ್ ಹತ್ರ ಬರ್ತಾಯಿದ್ದೀನಿ. ನಿನ್ನೆ ಸಾಯಂಕಾಲ ನಾನು ವ್ಲಾಗ್ ಮಾಡಿದೆ, I mean ಇದೇ ವ್ಲಾಗಲ್ಲಿ ಸ್ಟಾರ್ಟಿಂಗಲ್ಲಿ ನೀವು ನೋಡಿರ್ತೀರ, non A C S R S non A C sleeper ಅಲ್ಲಿ ನಿಂತಿರೋದು. ಇದು ನೋಡಿ, ಅದು ಇನ್ನೊಂದು ಬಸ್ಸು, ಆ ಕಡೆಯಿಂದ ಬರೋ ಬಸ್ಸು, ಹಾಂ Bengaluru ಇಂದ ಬಂದಿರೋ ಬಸ್ ಇದು. ಇಲ್ಲಿ ನಿಂತಿದ್ದ ಬಸ್ ಹೋಗಿದೆ ನಿನ್ನೆ ನೈಟು. ಇದು ಆ ಕಡೆಯಿಂದ ನೈಟು ಬಿಟ್ಟಿರೋ ಬಸ್ಸು ಬಂದಿದೆ ನೋಡಿ, ಆಲ್ಟ್ ಆಗ್ತಾಯಿದೆ. Non A C sleeper. Time ಬಂದ್ಬಿಟ್ಟು ಏಯ್ಟ್ ಫಿಫ್ಟಿ ಮಾರ್ನಿಂಗು. ಟೋಟಲ್ ನಾಲ್ಕು ಬಸ್ ಇದೆ. ಫಸ್ಟ್ ಒಂದು ಬಂದ್ಬಿಟ್ಟು ಅನ್ನಪೂರ್ಣೇಶ್ವರಿ ಮಂಗಳೂರಿಗೆ, Kollur, Kundapura, Udupi, Mangaluru. Second one Kollur express ಅಂತ ಇದೆ, Udupi ಕೊಲ್ಲೂರು ಗಾಡಿ, Udupi ಕುಂದಾಪುರ ಕೊಲ್ಲೂರು. ವಿಜಯಲಕ್ಷ್ಮಿ, ಇದು ಮಂಗಳೂರು ಗಾಡಿನೇ.
ಮಂಗಳಾಪುರಂ ಅಂತಾರೆ ನೋಡಿ. ಅದು ಶಿವಮೊಗ್ಗದ ಗಾಡಿನ ಇರ್ಬೋದೇನೋ, ನೋಡ್ತೀನಿ ತಡೀರಿ. ಮಂಗಳೂರು ಗಾಡಿ ಎಕ್ಸ್ಪ್ರೆಸ್ ಶಿವಮೊಗ್ಗದಲ್ಲೇ ಹೋಗ್ಬೇಕು ನಾವು. ಶಿವಮೊಗ್ಗಗೆ ಹೋಗ್ತಾ ಇರೋದು. ದುರ್ಗಮ್ಮ ಗಾಡಿ ಇರ್ಬೇಕು, ನಿನ್ನೆ ಬಂದಿದ್ದ ಗಾಡಿ ಥರನೇ ಕಾಣ್ತಾಯಿದೆ ಇದು ಗಾಡಿ ಅಂತೆ ಸಾಗರ ಅದು. ಬಟ್ ಏನೋ ಕೆಟ್ಟೋಗಿದೆ ಅಂತೆ ಗಾಡಿ, ಅದಕ್ಕೆ ನಿಂತಿದೆ. ಈಗ ಕೇಳ್ತಾ ಇದೆ ಡ್ರೈವರ್, ಕ್ರೂ ಅಲ್ಲಿದ್ದಾರೆ ನೋಡಿ, ಕೇಳ್ತಾ ಇದೆ. ಶಿವಮೊಗ್ಗಗೇನೋ ಹನ್ನೊಂದು ಗಂಟೆ ಇತ್ತಂತೆ, ಅದು ಕ್ಯಾನ್ಸಲ್ ಆಗಿದೆ. ಸೊ ಶಿವಮೊಗ್ಗ ಗಾಡಿ ಬೇರೆ ಕಡೆ ಹೋಗಿದೆ, ಎಲ್ಲ ಚೇಂಜ್ ಮಾಡಿದಾರಂತೆ ಗಾಡಿಗಳನ್ನ. ಕೊಲ್ಲೂರು, ನಿಟ್ಟೂರು, ನಗರ, ಹೊಸನಗರ, ಬೈಂದೂರು, ಸಾಗರ, ದುರ್ಗಾಂಬ ಬಸ್. ಈಗ ಇನ್ನೊಂದು ಗಾಡಿ ಬರುತ್ತೆ, ಆ ಗಾಡಿಯಲ್ಲಿ ಹೊಸನಗರ ಹೋಗಿ ಅಲ್ಲಿಂದ ಶಿವಮೊಗ್ಗ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಬರಲಿ ನೋಡುವ. ಬಸ್ ಬರ್ತಾ ಇದೆ, ಬಂತು ಸಾಗರ ಗಾಡಿ, ಹೊಸನಗರ, ನೇರಕಟ್ಟಿ, ಸಾಗರ. ಇದೇ ಗಾಡಿಯಲ್ಲಿ ಹೋಗ್ಬೋದು ಅನ್ಸುತ್ತೆ. ಓಕೆ, ಆ ಗಾಡಿ ಬದಲು ಇದೇ ಗಾಡಿನೇ ಈಗ. ಟಾಟಾ ಬಸ್, ನೇರಳಕಟ್ಟೆ, ಕೊಲ್ಲೂರು, ಸಾಗರ.